ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವಾಗ ಬ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಇವಾಗ ಬೆಳಿಗ್ಗೆ ಆರು ಗಂಟೆ ಆಗಿದೆ. ನಾ ಇವತ್ತು ಶುಕ್ರವಾರ ಆಗಿರೋದ್ರಿಂದ ಬೇಗ ಬೇಗ ಕೆಲಸ ಮುಗಿಸ್ಕೊತಾ ಇದ್ದೀನಿ. ನೈಟೇ ಪಾತ್ರೆ ತೊಳೆದ್ಬಿಟ್ಟು ಮಲ್ಕೊಂಡಿದ್ದೆ. ಇವಾಗ ಎದ್ಬಿಟ್ಟು ನಾ ನೈಟು ಏನು ಪಾತ್ರೆ ತೊಳೆದಿದ್ನ ಅವೆಲ್ಲ ಜೋಡಿಸ್ಕೊತಾ ಇದ್ದೀನಿ. ಇವತ್ತು ಸ್ವಲ್ಪ ಸೋಯಾ ಪಲಾವ್ ಮಾಡೋಣ ಅಂತ ಅದಕ್ಕೆ ಅಕ್ಕಿ ತಗೊಂಡು ಡಬ್ಬದಲ್ಲಿ ಹಾಕಿ ಇಟ್ಟೆ. ಅಕ್ಕಿ ಡಬ್ಬನೂ ಖಾಲಿಯಾಗಿತ್ತು, ಅದರಿಂದ ಅಂದರೆ ಅಕ್ಕಿ ಮನೇಲಿತ್ತು, ಅದನ್ನ ಡಬ್ಬಕ್ಕೆ ಹಾಕ್ಕೊಂಡು ಮತ್ತು ಇವಾಗ ಏನು ಬಾತ್ ಮಾಡಬೇಕು ಅಂತಂದು ಹೇಳಿದ್ನಲ್ಲ, ಅದಕ್ಕೆ ಸ್ವಲ್ಪ ಟೂ ಗ್ಲಾಸಷ್ಟು ತಗೊಂಡು ಇಟ್ಕೊಂಡೆ. ಇಟ್ಕೊಂಡು ಇವಾಗ ಒಂದೊಂದೇ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಫಸ್ಟು ಇವೆಲ್ಲ ದಬಾಕೊಂಡ್ರೆ ಏನು ಅಡುಗೆ ಕೆಲಸ ಮುಗಿಸ್ಕೊಂಡು ಅವು ತೊಳೆದ್ಬಿಟ್ಟು ಇದ್ರಲ್ಲಿ ಹಾಕಿಟ್ರೆ ಅಲ್ಲಿ ಫಿನಿಶ್ ಆಗಿಬಿಡುತ್ತೆ. ಗ್ಯಾಸು ಒರೆಸ್ಕೊಂಡು ಆಮೇಲೆ ಗ್ಯಾಸ್ ಕಟ್ಟೆನೂ ನೀಟಾಗಿ ಒರೆಸ್ಕೋಬೋದು ಅಂತಂದು ಹೇಳ್ಬಿಟ್ಟು ಎಲ್ಲದನ್ನು ಬೇಗ ಬೇಗ ಕೆಲಸ ಮಾಡ್ಕೊತಾ ಇದ್ದೀನಿ. ಈ ಬೆಳಗ್ಗೆ ಟೈಮ್ ಒಂಚೂರು ಲೇಟಾಗಿದ್ದರೆ ಫುಲ್ಲು ಗಡಿಬಿಡಿಲೇ ಕೆಲಸಗಳು ಆಗ್ತಾಯಿರ್ತವೆ. ಇದು ಏನು ಮಾಡೋಕ್ಕೋದ್ರೂ ಒಂಥರ ಗೊಂದಲವಾಗೇ ಇರುತ್ತೆ, ಕರೆಕ್ಟಾಗಿ ನಮಗೆ ಸಮಾಧಾನನೇ ಇರಲ್ಲ. ಆದ್ದರಿಂದ ಒಂದೊಂದೇ ಜೋಡಿಸ್ಕೊತಾ ಇದ್ದೀನಿ. ಇವಾಗ ಈ ಕಡೆ ನೀರು ಇಟ್ಟಿದ್ದೀನಿ, ಅಂದರೆ ಸೋಯಾ ಪಲಾವ್ ಮಾಡಬೇಕಲ್ಲ, ಅದಕ್ಕೆ ನೀರಲ್ಲಿ ನೆನೆಸ್ಬೇಕು. ಆದ್ದರಿಂದ ಬಿಸಿನೀರು ಇಟ್ಕೊಂಡಿದ್ದೀನಿ. ಬಿಸಿನೀರು ಇಟ್ಕೊಂಡು ಆ ಕಡೆ ತರಕಾರಿ ಎಲ್ಲ ಕಟ್ ಮಾಡಿಕೊಂಡು ಸೋಯಾ ಪಲಾವ್ಗೆ ಏನೇನು ಬೇಕೋ ಎಲ್ಲ ಜೋಡಿಸ್ಕೊತಾ ಇದ್ದೀನಿ ಒಂದೊಂದನ್ನೇ. ಇವಾಗ ಸೋಯಾ ಪಲಾವು ಅದು ಲಾಸ್ಟಿಗೆ ಸ್ವಲ್ಪ ಸ್ವಲ್ಪ ಇತ್ತು, ಅದಕ್ಕೆ ತಗೊಂಡು ಅದು ತರಿ ತರಿ ಜಾಸ್ತಿ ಇತ್ತಲ್ಲ, ಅದಕ್ಕೆ ಅದನ್ನ ತೊಳ್ಕೊಬರೋಣ ಅಂತಂದು ಹೋಗಿ ತೊಳ್ಕೊಬಂದು ಹೋದೆ. ಹೋಗ್ಬಿಟ್ಟು ತೊಳೆದು ಅಲ್ಲಿಟ್ಟು ಮತ್ತು ಮಿಕ್ಸಿಗೆಲ್ಲ ಅಂದರೆ ಮಸಾಲೆ ಎಲ್ಲ ಜೋಡಿಸ್ಕೊಂಡಿದ್ದೆ, ಅದನ್ನ ಮಿಕ್ಸಿಗೆ ಹಾಕೋಣ ಅಂತಂದು ಹೇಳ್ಬಿಟ್ಟು ಇವಾಗ ಸ್ವಿಚ್ ತಗೊಂಡು ನೋಡ್ತಾಯಿದ್ರೆ ಸ್ವಿಚ್ಚು ಅಲ್ಲಿ ಒಂದು ಸ್ವಲ್ಪ ಡ್ಯಾಮೇಜ್ ಇತ್ತು. ಅದಕ್ಕೆ ನಮ್ಮ ಮನೆಯವರು ಬ್ಲ್ಯಾಕ್ ಕಲರ್ ಟೇಪ್ ಹಾಕಿದ್ರು. ಅದು ಫುಲ್ಲು ಬಿಚ್ಕೊಬಂದಿತ್ತು, ನೋಡೇ ಇರಲಿಲ್ಲ. ಅದರಿಂದ ನೋಡಿಬಿಟ್ಟು ಅದು ಟೇಪ್ ಸುತ್ತಬಿಟ್ಟು ಸಿಗಿಸಿದೆ. ಸಿಗಿಸ್ಬಿಟ್ಟು ಈ ಕಡೆ ಬಿಸಿನೀರೂ ಕಾದಿತ್ತು, ಅದಕ್ಕೆ ಸೋಯಾಗೆ ಬಿಸಿನೀರು ಹಾಕ್ಬಿಟ್ಟು ಇವಾಗ ಅದೇ ಹಾಲಿನ ಪಾತ್ರೆಗೆ ಹಾಲು ಹಾಕ್ಬಿಟ್ಟು ಇಡ್ತಾಯಿದ್ದೀನಿ. ಇವಾಗ ಅರ್ಧ ಲೀಟ್ರ್ ಹಾಲು ಹಾಕಿ ಇಡ್ತಾಯಿದ್ದೀನಿ. ಈ ಕಡೆ ಮಿಕ್ಸಿಗೆ ಇನ್ನೂ ಮಾಡ್ಕೊಬಿಡೋಣ ಹಾಲು ಕಾಯಿ ಅಷ್ಟರಲ್ಲಿ, ಆಮೇಲೆ ಟಿಫನ್ ರೆಡಿ ಮಾಡಿದ್ರೆ ಆಯಿತು ಅಂತಂದು ಹೇಳ್ಬಿಟ್ಟು ಫಸ್ಟಿಗೆ ನೀರು ಹಾಕ್ದೇ ಹಸಿಮೆಣ್ಸಿನ್ಕಾಯಿ ಮತ್ತು ಸ್ವಲ್ಪ ಹಸಿ ಕೊಬ್ಬರಿ, ನಮ್ಮ ಹತ್ರ ಇದ್ದರೆ ಪುದೀನ ಹಾಕ್ಕೋಬೋದು, ಇಲ್ಲಾಂದರೆ ಕೊತ್ತಂಬರಿ, ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಪೇಸ್ಟ್ ಆದರೂ ಯೂಸ್ ಮಾಡ್ಬೋದು, ಇಲ್ಲ ಆರ್ಗಾನಿಕ್ಕೆ ಯೂಸ್ ಮಾಡ್ಬೋದು. ಅಂದರೆ ಶುಂಠಿ ಬೆಳ್ಳುಳ್ಳಿನೇ ಯೂಸ್ ಮಾಡ್ಬೋದು. ಇವಾಗ ನಾನು ಶುಂಠಿ ಬೆಳ್ಳುಳ್ಳಿನೇ ಯೂಸ್ ಮಾಡ್ತಾಯಿದ್ದೀನಿ. ಇವಾಗ ಇದು ಪದಾರ್ಥನ ಮಿಕ್ಸಿ ಮಾಡಿಕೊಂಡು ನೋಡ್ತಾಯಿದ್ದೀನಿ. ಸ್ವಲ್ಪ ನೀರು ಹಾಕ್ಕೊಂಡು ಸ್ಪೈ ಪೈನ್ ಪೋ ಪೇಸ್ಟಾಗಿ, ಪೋಸ್ಟಲ್ಲ ಪೇಸ್ಟಾಗಿ ರುಬ್ಕೊತಿದ್ದೀನಿ. ಅಂದರೆ ಫುಲ್ಲು ತರಿ ತರಿ ಅಲ್ಲ, ಫುಲ್ಲು ನುಣ್ಣಗೆ ರುಬ್ಕೊತಾ ಇದ್ದೀನಿ. ರುಬ್ಕೊಂಡು ಅದು ಬಿಸಿ ಇರೋದು ಗೊತ್ತಿಲ್ಲ, ನಾನು ಒಂದೇ ಸಾರಿ ಕೈ ಇಟ್ಟನಲ್ಲ, ಫುಲ್ಲು ಬಿಸಿ ಅನ್ನಿಸ್ಬಿಡ್ತು, ಕೈ ಸುಡ್ಬಿಟ್ಟು ಸುಟ್ಟೋಯ್ತು. ಅಂದರೆ ರೆಡ್ಡಿಶಾಗಿ ಆಗ್ಬಿಡ್ತು ಕೈ ಸುಟ್ಟಿದ್ದಕ್ಕೆ. ಅದಕ್ಕೆ ಇನ್ನೂ ಸ್ವಲ್ಪ ತಿರಲಿ ಅಂತಂದು ಬಿಸಿನೀರಲ್ಲಿ ಹಂಗೆ ಇಟ್ಟೆ. ಇಟ್ಬಿಟ್ಟು ಹಾಲು ನೋಡ್ತಾಯಿದ್ದೆ, ಹಾಲು ಉಕ್ಕು ಬರ್ತಾಯಿತ್ತು. ಹಾಗೆ ಉಕ್ಕು ಬಂದಿರೋದನ್ನ ಉಫ್ ಅಂತ ಊದ್ಬಿಟ್ರೆ ಕೆಳಗೆ ಅದು ಬಿಸಿ ಆಗ್ತಾಯಿರುತ್ತೆ. ಇವಾಗ ನನಗೊಬ್ಳಿಗೆ ಮಾತ್ರ ಒಂದು ಗ್ಲಾಸಷ್ಟು ಮಿಲೆಕ್ಸ್ ಪೌಡ್ರು ತಗೊಂಡಿದ್ದೆ, ಮಿಲೆಕ್ಸ್ ಮಾಡ್ ಮಾಡ್ತಾಯಿದ್ದೀನಿ. ಇವಾಗ ಸ್ವಲ್ಪ ಅರ್ಧ ಒಂದು ಟೀ ಸ್ಪೂನಷ್ಟು, ಒಂದು ಸ್ಪೂನಷ್ಟು ಪೌಡ್ರು ತಗೊಂಡ್ರೆ ನಾನು ಯೂಸ್ ಮಾಡೋ ಗ್ಲಾಸಲ್ಲಿ ಅರ್ಧ ಗ್ಲಾಸು ಹಾಲು, ಅರ್ಧ ಗ್ಲಾಸ್ ನೀರು ಹಾಕ್ಕೊತೀನಿ. ಟೇಸ್ಟ್ ಚೆನ್ನಾಗಿರುತ್ತೆ. ನಾನು ಯಾವುದೇ ರೀತಿ ಬೆಲ್ಲ ಮತ್ತು ಸಕ್ಕರೆ ಬಳಸ್ತಾ ಇಲ್ಲ, ಸ್ವೀಟ್ ಬೇಡ ಅಂತಂದೇಳಿ ಸಾಕು ಉಪ್ಪು ಹಾಕ್ಕೊಂಡು ಮಾಡ್ಕೊತಾ ಇದ್ದೀನಿ. ಟೇಸ್ಟ್ ಮಾತ್ರ ಚೆನ್ನಾಗಿರುತ್ತೆ. ಅಂದರೆ ನನ್ನ ಮಕ್ಕಳು ಯಾಕೋ ಇಷ್ಟಪಡ್ತಾ ಇಲ್ಲ, ಅವ್ರಿಗಂತಲೇ ತರಿಸಿದ್ದು, ಅವರು ಇಷ್ಟಪಡ್ತಿಲ್ಲ. ತರಿಸಿದ ಮೇಲೆ ವೇಸ್ಟ್ ಮಾಡಬಾರ್ದಲ್ಲ, ಅದಕ್ಕೆ ನಾನು ಯೂಸ್ ಮಾಡ್ತಾಯಿದ್ದೀನಿ. ನೋ ನೋಡ್ತಾ ಇರ್ಬೋದು, ಅದು ಆ ಥರ ಅಂತಾನೇ ಇರಬೇಕು, ಇಲ್ಲಾಂದರೆ ತಳ ಹತ್ತು ಬಿಡುತ್ತೆ. ಈ ನಾವು ಏನು ಸರಿ ಮಾಡ್ತೀವೋ ಚಿಕ್ಕ ಮಕ್ಕಳಿಗೆ ಆ ಥರ ಮಾಡ್ಕೊಳೋದಷ್ಟೇ. ಅದಾಯಿತು. ಇವಾಗ ಕುಕ್ಕರ್ ಇಟ್ಕೊಂಡಿದ್ದೀನಿ, ಅದು ತಣ್ಣಗಾಗೋಷ್ಟರಲ್ಲಿ ನಾನು ಈ ಕಡೆ ಬಾತ್ ಮಾಡಿಕೊಂಡ್ರೆ ಅದು ತಣ್ಣಗಾಗುತ್ತೆ. ಇದು ವಿಷಲ್ಗೆ ಇಟ್ಬಿಟ್ಟು, ಇಲ್ಲಾಂದರೆ ವಿಷಲ್ ಆಫ್ ಮಾಡಿಬಿಟ್ಟು ನಿಧಾನಕ್ಕೆ ಕೂತ್ಕೊಂಡು ಅದನ್ನ ಕುಡಿಬೋದು ಮಿಲಕ್ಸ್ನ ಅಂತಂದು ಹೇಳ್ಬಿಟ್ಟು ಇವಾಗ ಕುಕ್ಕರ್ ಇಟ್ಕೊಂಡು ಸ್ವಲ್ಪ ಎಣ್ಣೆ ಸ್ವಲ್ಪ ತುಪ್ಪ ಹಾಕ್ಕೊಂಡು ಸ್ಪೈಸಸ್ ಎಲ್ಲ ಹಾಕ್ಕೊತಾ ಇದ್ದೀನಿ. ಸ್ಪೈಸಸ್ ಎಲ್ಲ ಹಾಕ್ಕೊಂಡು ನನ್ನ ಹತ್ರ ಹೋಮ್ ಕಾಳು ಇರಲಿಲ್ಲ ಅಂದರೆ ಅದರಿಂದ ನಾನು ಇದು ಜೀರಿಗೆನೇ ಹಾಕ್ಕೊತ ಇದ್ದೀನಿ, ಜೀರ್ಣ ಚೆನ್ನಾಗಾಗಲಿ ಅಂತಂದು ಹೇಳ್ಬಿಟ್ಟು ಅಷ್ಟೇ, ಇನ್ನೇನಿಲ್ಲ. ಇವಾಗ ಕರ್ಬೇವಿನ ಸೊಪ್ಪು ಮತ್ತು ಈರುಳ್ಳಿ ಹಾಕ್ಕೊಂಡಿದ್ದೀನಿ. ಇದೊಂದು ಸ್ವಲ್ಪ ಕಲರ್ ಚೇಂಜ್ ಆದ ತಕ್ಷಣ ಟೊಮೊಟೊ ಹಾಕ್ಕೊಳೋದಷ್ಟೇ. ಇವಾಗ ಎರಡು ಟೊಮೊಟೊನೂ ಹಾಕ್ಕೊಂಡಿದ್ದೀನಿ, ಚಿಕ್ಕ ಚಿಕ್ಕ ಟೊಮೊಟೊ, ಮೀಡಿಯಮ್ ಸೈಜ್ದಾದರೂ ಒಂದು ಹಾಕ್ಕೊಳ್ಳಿ. ಚಿಕ್ಕದಾಗಿರೋದ್ರಿಂದ ನಾನು ಎರಡು ಹಾಕ್ಕೊಂಡಿದ್ದೀನಿ. ದೊಡ್ಡದೊಂದು ಈರುಳ್ಳಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಇವಾಗ ಹಸಿ ಟೊಮೊ ಹಸಿ ಬಟಾಣಿನ ನೆನೆಸಿದ್ದೆ, ಒಣಗಿರೋ ಬಟಾಣಿನ ನೆನೆಸಿ ಹಾಕ್ತಾಯಿದ್ದೀನಿ. ಹಸಿ ಬಟಾಣಿ ಸಿಕ್ಕರೆ ನಿಮಗೆ ಅದನ್ನು ಹಾಕ್ಕೋಬೋದು. ಅಂದರೆ ಎರಡು ಕಾಂಬಿನೇಷನ್ ಚೆನ್ನಾಗಿರುತ್ತೆ. ಅದನ್ನೇ ಹಾಕಿದರೆ ಅದು ಅಲ್ಲಲ್ಲಿ ಸಿಗುತ್ತಲ್ಲ, ಅಷ್ಟು ಚೆನ್ನಾಗಿರಲ್ಲ. ಎರಡು ಮಿಕ್ಸ್ ಮಾಡಿ ಮಾಡಿದರೆ ಟೇಸ್ಟ್ ಸಖತ್ತಾಗಿರುತ್ತೆ. ಆದ್ದರಿಂದ ಇವಾಗ ಅದನ್ನ ಆ ಕಡೆ ಇಟ್ಬಿಟ್ಟು ಆ ಕಡೆ ಅಕ್ಕಿ ತೊಳ್ಕೊತಾ ಇದ್ದೆ. ಇವಾಗ ಇದು ಸೋಯನ್ನು ಬಿಸಿನೀರಿತ್ತಲ್ಲ ಅದನ್ನ ಸೋಸ್ಬಿಟ್ಟು ತಣ್ಣೀರು ಹಾಕಿ ತೊಳೆದ್ಬಿಟ್ಟು ಮತ್ತು ನೀರು ಹಿಂಡ್ಕೊಂಡು ಹಾಕಿದೆ. ಹಾಕಿಬಿಟ್ಟು ಇವಾಗ ಇದಕ್ಕೆ ಅಚ್ಕಾರ ಪುಡಿ ಮತ್ತು ಅರಶಿನ ಪುಡಿ, ಉಪ್ಪು ಹಾಕ್ಬಿಟ್ಟು ಇವಾಗ ಫ್ರೈ ಮಾಡ್ಕೊತಿದ್ದೀನಿ. ಇದೊಂದು ಸ್ವಲ್ಪ ಫ್ರೈ ಆದ ತಕ್ಷಣ ಮಸಾಲೆ ಹಾಕ್ಬಿಡೋದು ಅಷ್ಟೇ. ಅದಕ್ಕೆ ಏನು ಸೋಯಾಗೆ ಉಪ್ಪು ಖಾರ ಚೆನ್ನಾಗಿ ಹಿಡಿಬೇಕಂದ್ರೆ ಫಸ್ಟಿಗಲೇ ಫ್ರೈ ಮಾಡ್ಕೊಬಿಡಬೇಕು. ಒಂದು ಹತ್ತು ಸೆಕೆಂಡ್ ಫ್ರೈ ಮಾಡಿಕೊಂಡು ಆಮೇಲೆ ಇದನ್ನ ಏನು ನಾವು ರುಬ್ಬಿರೋ ಮಸಾಲೆ ಇರುತ್ತಲ್ಲ ಅದನ್ನ ಹಾಕ್ಕೊಂಡು ಮಸಾಲೆ ಒಂದು ಸ್ವಲ್ಪ ಹಸಿ ಸ್ಮೆಲ್ ಇರುತ್ತಲ್ಲ, ಹಸಿ ಸ್ಮೆಲ್ ಹೋಗೋವರೆಗೂ ಫ್ರೈ ಮಾಡ್ಕೋಬೇಕು. ಅದು ಕುದಿ ಸ್ಟಾರ್ಟ್ ಬಂದು ಸೈಡಲ್ಲೆಲ್ಲ ಸ್ವಲ್ಪ ಎಣ್ಣೆ ಬಿಟ್ಕೊಳ್ಳೋ ಥರ ಆಗುತ್ತೆ. ಆವಾಗ ಇದಕ್ಕೆ ನೀರು ಹಾಕ್ಕೊಂಡ್ರೆ ಆಯಿತು. ನಾನು ಆ ಕಡೆ ಅಕ್ಕಿನೂ ತೊಳ್ಕೊತಾ ಇದ್ದೀನಿ ಈ ಕಡೆ ಇದ್ದಾಗಷ್ಟರಲ್ಲಿ, ಆದ್ದರಿಂದ ಕಾಣಿಸ್ತಾ ಇಲ್ಲ ಅಷ್ಟೇ. ಇದು ಒಂದು ಸ್ವಲ್ಪ ಕುದಿ ಬರೋವರೆಗೂ ಬಿಟ್ಬಿಟ್ಟು ನಾನು ಆ ಕಡೆ ಅಕ್ಕಿ ತೊಳ್ಕೊಂಡು ಹಾಗೆ ಮಕ್ಳಿಗೆ ಬಟ್ಟೆ ಎಲ್ಲ ತೆಗೆದುಬಿಟ್ಟು ಇಡ್ತಾಯಿದ್ದೀನಿ. ಹಾಗೆ ಲಂಚ್ ಬಾಕ್ಸ್ ಎಲ್ಲ ಕೆಳಗೆ ಇಟ್ಬಿಟ್ಟು ಈ ಅಡುಗೆ ಕೆಲಸ ಮಾಡ್ಕೊತಾನೆ ಬೇರೆ ಎಕ್ಸ್ಟ್ರಾ ಏನು ಕೆಲಸಗಳಿರ್ತವೋ ಅವೆಲ್ಲ ಮಾಡ್ಕೊತ ಬರ್ತೀನಿ. ಅವ್ನ ಸ್ನ್ಯಾಕ್ಸು ಎಲ್ಲ ಹಾಕಿಡ್ತಾಯಿದ್ದೀನಿ. ಇವಾಗ ಜಾರ್ ತೊಳೆದ್ಬಿಟ್ಟು ಅದರಲ್ಲೂ ಮಸಾಲೆ ಇರುತ್ತಲ್ಲ ಅದಕ್ಕೆ ಜಾರ್ ತೊಳೆದ್ಬಿಟ್ಟು ಅದನ್ನು ಹಾಕಿ ಇವಾಗ ಎರಡು ಗ್ಲಾಸ್ ಅಕ್ಕಿಗೆ ನಾಲ್ಕು ಗ್ಲಾಸ್ ನೀರು ಹಾಕ್ತಾಯಿದ್ದೀನಿ. ನೀವು ಬೇಗ ಇದು ಮೆತ್ತಗಾಗುತ್ತೆ ನಮ್ಮ ಅನ್ನ ಅನ್ನೋರು, ನಾನು ಒಂದು ಐದು ನಿಮಿಷ ನೆನೆಸಿರ್ತೀನಿ. ನಾನು ಐದು ನಿಮಿಷ ನೆನೆಸಿದ್ರು ಉದುದ್ರಾಗಿ ಚೆನ್ನಾಗಿ ಸ್ಮೂತಾಗಿ ಬರುತ್ತೆ ಅನ್ನ. ನಾನು ತೊಗೊಂಡಿರೋದು ಬುಲೆಟ್ ರೈಸ್ ತೊಗೊಂಡಿದ್ದೀನಿ. ಅದಕ್ಕೆ ಮೂರು ಗ್ಲಾ ಎರಡು ಗ್ಲಾಸ್ ಅಕ್ಕಿಗೆ ನಾಲ್ಕು ಗ್ಲಾಸ್ ನೀರು ಹಾಕಿದ್ದೀನಿ. ನೀವು ಬೇಕಿದ್ದರೆ ಮೂರು ಮುಕ್ಕಾಲು ಗ್ಲಾಸನ್ನು ಹಾಕ್ಕೋಬೋದು. ಇವಾಗ ಹಾಕ್ಕೊಂಡಿದ್ದಾಯಿತು. ಇದೊಂದು ಸ್ವಲ್ಪ ಕುದಿ ಬರಲಿ. ಕುದಿ ಸ್ಟಾರ್ಟ್ ಆದಮೇಲೆ ಅಕ್ಕಿ ತೊಳೆದು ಇಟ್ಕೊಂಡಿದ್ದೀವಲ್ಲ ಅಕ್ಕಿ ಹಾಕಿದ್ರಾಯಿತು. ಇನ್ನೊಂದು, ನಾವು ವೀಡಿಯೋಸಲ್ಲಿ ಏನು ತಪ್ಪು ಮಾಡಿದ್ದೀವಿ ಅನ್ನೋರು ಕಮೆಂಟ್ ಯಾರೂ ಮಾಡ್ತಾ ಇಲ್ಲಲ್ಲ. ಏನಾದರೂ ಚೇಂಜಸ್ ಮಾಡ್ಕೊಳೋದಿದ್ರೆ ಕಮೆಂಟ್ ಮೂಲಕ ಯಾರು ನೋಡ್ತೀರೋ ಈ ಥರ ಮಾಡಿ ಈ ಥರ ಮಾಡಿ ವೀಡಿಯೋಸ್ ಚೆನ್ನಾಗಿ ಬರುತ್ತೆ ಅಂತಂದು ಹೇಳೋರಿದ್ದರೆ ಹೇಳಿ. ನೀವು ಹೇಳಿದರೆ ನನಗೂ ಗೊತ್ತಾಗುತ್ತೆ ಈ ಥರ ಚೇಂಜ್ ಮಾಡ್ಕೊಳ್ಬೇಕು, ಈ ಥರ ಕಮೆಂಟ್ ಮಾಡಿದ್ದಾರೆ ಅಂತ.
ನನಗೂ ಗೊತ್ತಾಗುತ್ತೆ ಅವಾಗ ಇದು ಚೇಂಜಸ್ ಮಾಡಿಕೊಂಡ್ರೆ ವ್ಯೂಸ್ ನನಗೂ ಚೆನ್ನಾಗಿ ಬರುತ್ತೆ ಅನ್ನೋದು. ನೋಡೋರ್ಗೆ ಯಾರ್ಯಾರು ನೋಡ್ತಾರೋ ಅವ್ರಿಗೆ ಹೇಳ್ತಾ ಇರೋದು, ಪ್ಲೀಸ್ ಕಮೆಂಟ್ ಮಾಡಿ ಹೇಗಿರುತ್ತೆ ವಿಡಿಯೋ ಅಂತಂದೇಳಿ. ಇವಾಗ ಕುದಿ ಬಂದಮೇಲೆ ಅಕ್ಕಿ ಹಾಕ್ಬಿಟ್ಟು, ಅಕ್ಕಿ ಹಾಕಿದ್ಮೇಲೆ ಸ್ವಲ್ಪ ಕೊತ್ತಂಬರಿ, ಸ್ವಲ್ಪ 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 ಕಸ್ತೂರಿ ಮೆಂತ್ಯನ ಹಾಕ್ಕೊತಾ ಇದ್ದೀನಿ. ಹಾಕ್ಕೊಂಡ್ಬಿಟ್ಟು ಒಂದು ವಿಷಲ್ ಹೊಡೆಸಿ ನೋಡ್ತಾ ಇರ್ಬೋದು ಯಾವ ಥರ ಬಂದಿದೆ ಅಂತ. ಫುಲ್ಲು ಎಷ್ಟು ಚೆನ್ನಾಗಿ ಬಂದಿದೆ ಅಂದರೆ ರಿಯಲ್ಲಾಗಿ ಇದಕ್ಕಿಂತ ಸೂಪರಾಗಿ ಕ್ಯಾಮ್ರಾದಲ್ಲಿ ಅಷ್ಟೊಂದು ಕಲರ್ ಇಲ್ಲ, ಇದು ಎಷ್ಟು ಗ್ರೀನಾಗಿ ಯೆಲ್ಲೋ ಆಗಿ ತುಂಬಾ ಚೆನ್ನಾಗಿತ್ತು. ನೋಡಿದ್ರೇ ಯಾವಾಗ ತಿಂತೀನೋ ಅನ್ನೋ ಥರ ಆಗಿತ್ತು. ಸೋಯಾ ಪಲಾವ್ ಮಾತ್ರ ಸಖತ್ತಾಗಿತ್ತು. ಇವಾಗ ಮಿಕ್ಸ್ ಮಾಡಿಕೊಂಡು ದೇವ್ರ ಮನೆ ಹತ್ರ ಬಂದರೆ ನೋಡ್ರಿ ನಮ್ಮ ಮನೆಯವರು ದೇವರು ಎಷ್ಟು ಚೆನ್ನಾಗಿ ಪೂಜೆ ಮಾಡಿದರು ಗೊತ್ತಾ. ಸಾಯಂಕಾಲ ನಾನು ಪೂಜೆ ಮಾಡ್ತೀನಿ ನೋಡಿರಿ ಯಾವ ಥರ ನಾನು ಮಾಡ್ತೀನಿ ಅಂತ. ಆವಾಗಲೇ ಮಾಡಿದ್ದು ನಮ್ಮ ಮನೆಯವ್ರು ಮಾಡಿದ್ದು. ಇವಾಗ ನಿಶಾಂತನ ಸ್ಕೂಲಿಂದ ಕರ್ಕೊಂಡು ಹೋಗೋಣ ಅಂತ ಸ್ಕೂಲ್ ಹತ್ರ ಬಂದೆ. ಸ್ಕೂಲ್ ಹತ್ರ ಬಂದು ಅವ್ನು ಕರ್ಕೊಂಡು ಮನೆಗೆ ಬಂದೆ. ನೈವೇದ್ಯಕ್ಕೆ ಅಂತಂದು ಕಾಲು ಕೈ ಮುಖ ತೊಳ್ಕೊಂಡು ನೈವೇದ್ಯಕ್ಕೆ ಮತ್ತು ನಿಶಾಂತನು ಪೂಜೆ ಏನಾದರೂ ಮಾಡಿದರೆ ಅಮ್ಮ ಏನಾದರೂ ಸ್ವೀಟ್ ಮಾಡ್ತೀಯಾ ಅಂತಂದು ಕೇಳ್ತಾನೆ. ಆದ್ದರಿಂದ ಇವತ್ತು ಶುಕ್ರವಾರ ಆಗಿರೋದ್ರಿಂದ ಸ್ವಲ್ಪ ಏನಾದರೂ ಸ್ವೀಟು ಮಾಡೋಣ ಅಂತಂದು ಬಿಡು. ಶೀರಾ ಅಂತೀರಾ ಏನು ಕೇಸರಿ ಭಾತ್ ಅಂತೀರ, ನಮ್ಮ ಕಡೆ ಎಲ್ಲ ಕೇಸರಿ ಭಾತ್ ಅಂತೀವಿ. ನೋಡೋರ ಕಡೆ ಎಲ್ಲ ಏನೇನು ಅಂತಾರೋ ಗೊತ್ತಿಲ್ಲ. ಇವಾಗ ಕೇಸರಿ ಭಾತ್ ಮಾಡೋಣ ಅಂತ ಒಂದು ದಪ್ಪ ತಳದ ಪಾತ್ರೆ ಇಟ್ಕೊಂಡು ಅದಕ್ಕೆ ತುಪ್ಪ ಮತ್ತು ಎಣ್ಣೆ ಹಾಕ್ಕೊಂಡು, ಇವಾಗ ದ್ರಾಕ್ಷಿ ಇರಲಿಲ್ಲ, ಬಾದಾಮಿ ಗೋಡಂಬಿ ಹಾಕ್ಕೊಂಡು ಹುರ್ಕೊತಾ ಇದ್ದೀನಿ. ಅದೇ ಅದಕ್ಕೇನು ಹುರು ಹುರಿದಾದ್ಮೇಲೆ ಸ್ವಲ್ಪ ಕಲರ್ ಚೇಂಜ್ ಆದಮೇಲೆ ಚಿರೋಟಿ ರವೆ ಹಾಕ್ಕೊಂಡು ಅದನ್ನು ತುಪ್ಪದಲ್ಲಿ ಚೆನ್ನಾಗಿ ಹುರ್ಕೊತಾ ಇದ್ದೀನಿ. ಅಂದರೆ ಒಂದು ಒಳ್ಳೆ ಅರೋಮ ಬರುತ್ತೆ, ಅಂದರೆ ಒಳ್ಳೆ ಘಮ ಘಮ ಅನ್ನೋ ಸ್ಮೆಲ್ ಬರುತ್ತೆ, ಅಲ್ಲಿವರೆಗೂ ಹುರ್ಕೊತಾ ಇದ್ದೀನಿ. ಇದು ರವೆನ ಎಷ್ಟು ಚೆನ್ನಾಗಿ ಹುರ್ಕೊತೀವೋ ಅಷ್ಟೇ ಚೆನ್ನಾಗಿ ಬರುತ್ತೆ ಕೇಸರಿ ಭಾತು. ಅದರಿಂದ ಹುರ್ಕೊಂಡು ಇದಕ್ಕೆ ಬಿಸಿನೀರು ಯೂಸ್ ಮಾಡ್ತಾಯಿದ್ದೀನಿ. ಬಿಸಿನೀರು ಯೂಸ್ ಮಾಡಿದರೆ ಗಂಟಾಗಲ್ಲ ಅಂತಂದೇಳಿ ಅಷ್ಟೇ. ನಾವು ಬಿಸಿನೀರು ಕಾಯಿಸ್ಬಿಟ್ಟು ಮತ್ತು ಹಾಕ್ಕೋಬೋದು, ಇಲ್ಲ ಕಾಯಿಸಿರೋ ಬಿಸಿನೀರಿಗೂ ಹಾಕ್ಕೋಬೋದು ರವೆನೇ. ನಾವು ಹೆಂಗೆ ಬೇಕಿದ್ದರೂ ಮಾಡ್ಕೋಬೋದು. ನಾನು ಯಾವಾಗಲೂ ಇದೇ ಥರ ಮಾಡ್ಕೊತೀನಿ, ನನಗೆ ಇದೇ ಥರನೇ ಇಷ್ಟ. ಆದ್ದರಿಂದ ನನಗೆ ಫಸ್ಟಿಗೆ ಈ ಕೇಸರಿ ಭಾತ್ ಮಾಡೋಕ್ಕೆ ಬರ್ತಾ ಇರಲಿಲ್ಲ, ಇತ್ತೀಚೆಗೆ ಕಲಿತು ಮಾಡ್ತಾಯಿದ್ದೀನಿ. ಹೇಗೆ ಬಂದಿದೆಯೋ ಗೊತ್ತಿಲ್ಲ, ಏನಾದರೂ ಮಿಸ್ಟೇಕ್ ಆಗಿದ್ದರೆ ಪ್ಲೀಸ್ ಕ್ಷಮಿಸಿಬಿಡಿ. ಹಾಗೆ ಕಮೆಂಟ್ ಮಾಡಿ ಈ ಥರ ಮಾಡಬೇಡಿ ಅಂತಂದು. ನೀವು ಕಮೆಂಟ್ ಮಾಡಿದ್ರೇ ನಾನು ಏನು ಎಡವಟ್ಟು ಮಾಡಿರ್ತೀನೋ ಏನು ತಪ್ಪು ಮಾಡಿರ್ತೀನೋ ಅದು ನನಗಷ್ಟು ಬೇಗ ಗೊತ್ತಾಗಲ್ಲ, ಯಾರನ್ನೇ ಹೇಳಿದಾಗಲೇ ನನಗೂ ಗೊತ್ತಾಗೋದು. ಇವಾಗ ಈ ಕಡೆ ಹುರ್ಕೊತಾನೆ, ಆ ಕಡೆ ಜೋಳದ ಸಿಪ್ಪೆ ತೆಗಿತಾ ಇದ್ದೀನಿ. ಅಂದರೆ ಎಲೆ ಎಲೆ ಇರುತ್ತಲ್ಲ ಅದು ತೆಗಿತಾ ಇದ್ದೀನಿ. ಅದನ್ನು ಬೇಯಿಸ್ಬೇಕಂತೆ ಮಕ್ಕಳಿಗೆ. ಅದಕ್ಕೆ ಒಂದು ಇತ್ತು, ಎರಡು ಕೊಟ್ಟಿದ್ದರು, ಒಂದು ಕೋತಿ ಎತ್ಕೊಂಡು ಹೋಗ್ಬಿಡ್ತು ಬೆಳಗ್ಗೆ. ಆದ್ದರಿಂದ ಇವಾಗ ಒಂದಾದರೂ ಇದೆಯಲ್ಲ ಅಂತ ಅದು ಮಾಡ್ಕೊಳೋಣ ಅಂತ ಮಾಡಿಕೊಡ್ತಾ ಇದ್ದೀನಿ. ಅದಕ್ಕೆ ಆ ಕಡೆ ಸಿಪ್ಪೆ ತೆಗೆದು ಇಟ್ಕೊತಾ ಇದ್ದೀನಿ. ಇದು ಇದಾದ ತಕ್ಷಣ ಅದು ಮಾಡಿಕೊಡೋಣ ಅಂತ. ಈ ಕಡೆ ಏನು ಬಿಸಿನೀರಿಗೆ ಕೇಸರಿ ಬಾತ್ ಕಲರ್ ಫುಡ್ ಕಲರ್ ಹಾಕ್ಕೊಂಡು ಇಟ್ಕೊಂಡಿದ್ನ. ನಿಮ್ಗೆ ಫುಡ್ ಕಲರ್ ಇಷ್ಟ ಆಗಿಲ್ಲ ಅಂದರೆ ಕೇಸರಿ ಬರುತ್ತೆ ಗೊತ್ತಾ, ಈ ಪ್ರೆಗ್ನೆಂಟಲ್ಲೆಲ್ಲ ಕುಡಿತೀರಲ್ಲ ಅದನ್ನ ಹಾಕಿದ್ರೂ ಇದೇ ಕಲರ್ ಬರುತ್ತೆ. ಇಲ್ಲ ನಾವು ಅರಿಶಿನ ಹಾಕ್ಕೊತೀವಿ ಅಂದರೂ ನಡೆಯುತ್ತೆ. ಇವಾಗ ಆ ನೀರನ್ನ ಇದಕ್ಕೆ ಹಾಕ್ಕೊಂಡು ಗಂಟು ಏನು ನೀರು ಇರುತ್ತೋ ಅದೆಲ್ಲ ನೀಟಾಗಿ ಹೊಡ್ಕೊತಾ ಇದ್ದೀನಿ. ಬಿಸಿ ಇದ್ದಾಗಲೇ ಹೊಡ್ಕೊಂಡ್ರೆ ಕರೆಕ್ಟಾಗಿ ಹೋಗುತ್ತೆ. ಇವಾಗ ಇನ್ನೂ ಸ್ವಲ್ಪ ಫುಡ್ ಕಲರ್ ಹಾಕ್ಕೊಂಡು ಮಿಕ್ಸ್ ಮಾಡ್ತಾಯಿದ್ದೀನಿ. ಇದೊಂದು ಸ್ವಲ್ಪ ಗಟ್ಟಿ ಆದ ತಕ್ಷಣ ಇದಕ್ಕೆ ಸಕ್ಕರೆ ಹಾಕ್ಕೊತಾ ಇದ್ದೀನಿ. ಒಂದು ಕಪ್ ರವೆಗೆ ಒಂದು ಕಾಲು ಕಪ್ಪು ಸಕ್ಕರೆ ಹಾಕ್ಕೊತಾ ಇದ್ದೀನಿ. ಒಂದು ಕಪ್ ಆದ್ರೂ ಓಕೆ, ಟೇಸ್ಟು ಕರೆಕ್ಟಾಗಿರುತ್ತೆ. ನಾನು ಒಂದು ಕಾಲು ಕಪ್ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಸ್ವಲ್ಪ ಸಕ್ಕರೆ ಜಾಸ್ತಿ ಅನಿಸುತ್ತೆ ಅಷ್ಟೇ, ಇನ್ನೇನಿಲ್ಲ. ಸ್ವಲ್ಪ ಸ್ವಲ್ಪ ಸಕ್ಕರೆ ಜಾಸ್ತಿ ಆಗಿ ಆಗೈತೆ, ಇನ್ನೇನಿಲ್ಲ. ನೋಡ್ತಾ ಇರ್ಬೋದು ಕಲರಾಗಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಇವಾಗ ಇದನ್ನ ಪ್ರಸಾದಕ್ಕೆ ಎತ್ತಿಟ್ಬಿಟ್ಟು ಮಕ್ಕಳಿಗೆ ಹಾಕ್ಕೊಡ್ಬೇಕು. ಫೈನಲಿ ಇದಾಯಿತು. ಇದಕ್ಕೆ ಲಾಸ್ಟಾಗಿ ಲಾಸ್ಟಲ್ಲಿ ಇನ್ನೇನು ಇಳಿಸ್ತೀವಿ ಅನ್ನೋವಾಗ ಸ್ವಲ್ಪ ಸ್ವಲ್ಪ ತುಪ್ಪ ಮತ್ತು ಏಲಕ್ಕಿ ಪೌಡ್ರ್ ಹಾಕ್ಕೊಂಡು ಒಂದು ಐದು ಸೆಕೆಂಡ್ ಇದ್ದರೆ ಸಾಕು ಅಷ್ಟೇ, ಇನ್ನೇನಿಲ್ಲ. ಎತ್ತಿಡೋದು ಅಷ್ಟೇ. ನೋಡ್ತಾ ಇರ್ಬೋದು ಸಖತ್ತಾಗಿ ಬಂದಿತ್ತು ಕೇಸರಿ ಬಾತ್ ಅಂತ, ವಾವ್ ಸೂಪರ್ ಅನ್ನೋ ಥರ ಬಂದಿತ್ತು. ಇವಾಗ ಈ ಕಡೆ ನೀರು ಇಟ್ಕೊಂಡು ಅದಕ್ಕೆ ಜೋಳ ಹಾಕ್ಬಿಟ್ಟು ಇವಾಗ ಉಪ್ಪು ಹಾಕಿ ಲಿಡ್ಲ್ ಕ್ಲೋಸ್ ಮಾಡಿ ಒಂದು ಮೂರು ವಿಷಲ್ ಹೊಡೆಸ್ಕೊತೀನಿ. ಇದು ಎಳೆದಾಗಿರೋದ್ರಿಂದ ಮೂರು ವಿಷಲ್ ಸಾಕಾಗುತ್ತೆ. ಸ್ವಲ್ಪ ಬಲ್ತಿರೋದಾದರೆ ನಾಲ್ಕು ವಿಷಲ್ ಹೊಡೆಸ್ಕೊಂಡ್ರೆ ಕರೆಕ್ಟಾಗಿ ಆಗಿಬಿಡುತ್ತೆ. ಇವಾಗ ಇದು ವಿಷಲ್ ಬರೋ ಅಷ್ಟರಲ್ಲಿ ಕಸ ಗುಡಿಸ್ಕೊಂಡು ಏನು ಮನೆ ತುಂಬ ಗಲೀಜು ಮಾಡಿದರು ಅದೆಲ್ಲ ಎತ್ತಿಬಿಟ್ಟು ಲಂಚ್ ಬಾಕ್ಸ್ ಎಲ್ಲ ಬಾಕ್ಸೆಲ್ಲ ತೆಗೆದುಬಿಟ್ಟು ಇಡ್ತಾಯಿದ್ದೀನಿ. ನನಗೆ ಹೋಮ್ವರ್ಕ್ ಏನೇನು ಕೊಟ್ಟಿದ್ರು ಅದು ಈ ಗ್ಯಾಪಲ್ಲೇ ಎಲ್ಲ ಚೆಕ್ ಮಾಡ್ಕೊತ ಎಲ್ಲ ನೀಟಾಗಿ ಕಸ ಗುಡಿಸಿ, ಸಾಯಂಕಾಲ ದೀಪ ಹಚ್ಚಬೇಕಲ್ಲ, ಆದ್ದರಿಂದ ಒಳಗಿಂದು ಹೊರಗಿಂದು ಎಲ್ಲ ಗುಡಿಸಿ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಅಷ್ಟರಲ್ಲಿ ವಿಷಲು ಬಂದುಬಿಟ್ಟು ಅದನ್ನ ಆಫ್ ಮಾಡಿಬಿಟ್ಟು ಇವಾಗ ದೇವ್ರ ಮನೆ ಹತ್ರ ಬಂದೆ. ದೇವ್ರ ಮನೆ ಹತ್ರ ಬಂದುಬಿಟ್ಟು ನೋಡಿ, ನಾನು ಇವ್ ನಾನು ಪೂಜೆ ಮಾಡೋದು ಈ ಥರ ಇರುತ್ತೆ. ನಮ್ಮ ಮನೆಯವ್ರು ಪೂಜೆ ಮಾಡಿದರೆ ಅದು ನಮ್ಮ ಮನೆಯವ್ರು ಮಾಡಿದ್ದು ನನಗೆ ಇಷ್ಟನೇ ಆಗಲ್ಲ, ನಾನು ಮಾಡಿದ್ದೆ ನನಗೆ ಕರೆಕ್ಟ್ ಅನ್ಸೋದು. ಇನ್ನೊಂದು ನೀವು ನೋಡ್ತಾ ಇರ್ಬೋದು ಹೂವು ಯಾಕೆ ಕಡಿಮೆ ಇದೆಯಾ ಅಂತ. ದೇವ್ರ ಮನೇಲಿ ನಮ್ಮ ಮನೆಯವ್ರು ಏನೂ ನೈವೇದ್ಯಕ್ಕೆ ಇಟ್ಟಿರಲಿಲ್ಲಲ್ಲ. ಈ ಕೋತಿಗಳು ಏನು ಮಾಡಿದ್ವು ಅಂದರೆ ದೇವ್ರ ಮನೆ ಹತ್ರ ಬಾಗಿಲು ತೆಗೆದಿದ್ನಲ್ಲ, ಬೆಳಿಗ್ಗೆ ಹೂವು ಸಮೇತ ಎತ್ಕೊಂಡು ಹೋಗಿದೆ ದೇವ್ರ ಹತ್ರ ಇದ್ದಿದ್ದು. ಏನು ಮಾಡೋಕ್ಕಾಗಲ್ಲ, ಮೂಕ ಪ್ರಾಣಿಗಳು. ಇನ್ನೊಂದು ಸಾಯಂಕಾಲ ಜೋಳನೂ ಇನ್ನೊಂದು ಎತ್ ಇನ್ನೊಂದು ಬಂದುಬಿಟ್ಟು ಎತ್ಕೊಂಡು ಹೋಗಿದೆ. ಇವಾಗ ಸಾಯಂಕಾಲ ಮುಖ ತೊಳ್ಕೊಬಂದು ದೇವ್ರ ದೀಪ ಹಚ್ತಾ ಇದ್ದೀನಿ. ಅರಿಶಿನ ಕುಂಕುಮ ಇಟ್ಕೊಂಡು ದೇವ್ರ ದೀಪ ಹಚ್ಬಿಟ್ಟು ಅದಕ್ಕೆ ಎಣ್ಣೆ ಹಾಕ್ತಾಯಿದ್ದೀನಿ. ಎಣ್ಣೆ ಹಾಕ್ಬಿಟ್ಟು ಇವನು ನಾನು ಪೂಜೆ ಮಾಡ್ತೀನಿ ಅಂತಂದು ಬಂದು ಬೇಡಪ್ಪ ಅಂತಂದು ಹೇಳ್ತಾ ಇದ್ದೀನಿ. ಅವ್ನು ಕೇಳ್ತಾನೆ ಇಲ್ಲ. ಈ ಮಲ್ಲಿಗೆ ಹೂವನ್ನು ನಾನೇ ತಗೊಬಂದು ಕಟ್ಕೊತೀನಿ, ಸಖತ್ತಾಗಿರುತ್ತೆ. ಈ ಸ್ಮೆಲ್ ಮಾತ್ರ ನನಗೆ ತುಂಬಾ ಇಷ್ಟ. ಮೊದಲು ನನಗೆ ಮುಡ್ಕೊಳಕ್ಕೆ ಆಗ್ತಾಯಿರಲಿಲ್ಲ, ಇವಾಗ ನನಗೆ ತುಂಬ ಇಷ್ಟ ಆಗುತ್ತೆ ಹೂವು ಮಾತ್ರ. ಆದ್ದರಿಂದ ಇವಾಗ ಎತ್ಕೊಬಂದು ಮುಡ್ಕೊಂಡಿದ್ದೆ. ಇವಾಗ ಪೂಜೆ ಮಾಡ್ತಾಯಿದ್ದೀನಿ. ಅಂದರೆ ಫುಲ್ ತುರುಬು ಕಟ್ಬಿಟ್ಟಿದ್ದೀನಿ, ಯಾಕೋ ಜಡೆ ಹಾಕಕ್ಕೆ ಹಾಕೋಕ್ಕೆ ಮನಸ್ಸು ಬರಲಿಲ್ಲ, ಅದಕ್ಕೆ ತುರುಬು ಕಟ್ಬಿಟ್ಟು ತುರುಬಿಗೆ ಸಿಂಪಲಾಗಿ ಹೂವು ಇಟ್ಟಿದ್ದೀನಿ, ಚೆನ್ನಾಗಿ ಕಾಣಿಸ್ತಾಯಿತ್ತು ಕೂಡ. ಇವಾಗ ಆಯಿತು, ಪೂಜೆ ಮಾಡ್ಕೊಂಡು ಬಂದು ಅಂದರೆ ಪೂಜೆ ಮಾಡಿ ಕಾಯಿ ಇರುತ್ತಲ್ಲ, ಕಾಯಿಗೆ ಅರಿಶಿನ ಕುಂಕುಮ ಇಟ್ಟು ಕಾಯಿ ಹೊಡ್ಕೊಬಂದೆ. ಕಾಯಿ ಹೊಡ್ಕೊಬಂದ್ಬಿಟ್ಟು ಇವಾಗ ಇನ್ನೊಂದು ಸರಿ ಪೂಜೆ ಮಾಡ್ತಾಯಿದ್ದೀನಿ. ಇನ್ನೊಂದು ಬೆಳಗ್ಗೆ ಗ್ಯಾಸಿಗೆ ನಮ್ಮ ಮನೆಯವ್ರು ಮಾಡ್ಕೊಂಡಿರಲಿಲ್ಲ, ಅದಕ್ಕೆ ಇವಾಗ ಗ್ಯಾಸ್ ಒರೆಸಿ ಅದಕ್ಕೂ ಅರಿಶಿನ ಕುಂಕುಮ ಇಟ್ಟು ಅದಕ್ಕೂ ಅನ್ನಪೂರ್ಣೇಶ್ವರಿಗೆ ಏನು ಪೂಜೆ ಮಾಡಿಕೊಂಡು ಹೊಸ್ಲಿಗೆ ಮತ್ತು ಒಳಗೆ ಹೊರಗೆ ತುಳಸಿಗೆ ಕುಬೇರಿನ ಗಿಡಕ್ಕೂ ಎರಡಕ್ಕೂ ಮಾಡಿಕೊಂಡು ಸೂರ್ಯನಿಗೂ ಮಾಡಿಕೊಂಡು ಬಂದುಬಿಟ್ಟು ಮಂಗಳಾರತಿ ಮಾಡೋದು. ಇಷ್ಟು ನಾನು ಏನು ಪೂಜೆ ಮಾಡೋ ಪದ್ಧತಿ ನಿಮಗೆ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮೂಲಕ ತಿಳಿಸಿ.
ಹೊಸದಾಗಿ ನೋಡೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಬೆಲ್ಲೈಕನ್ ಕ್ಲಿಕ್ ಮಾಡಿ ಅಂತಂದು ಹೇಳ್ತಾ ಈ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ. Thank you for watching, bye. ನಾಳೆ ಒಳ್ಳೆ ವ್ಲಾಗ್ ಮುಖಾಂತರ ಸಿಗೋಣ. ಬಾಯ್.